ವೀಕ್ಷಕರೇ ನಮಸ್ಕಾರ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಬಂಧಿತರಾಗಿದ್ದಾರೆ. ನಟ darshan ಜೊತೆ 12 ಮಂದಿ ಕೂಡ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ರಾತ್ರಿ ಇಡೀ darshan ಈ ಒಂದು ಕೆಲಸವನ್ನ ಮಾಡಿದ್ದಾರಂತೆ. ಹಾಗಾದ್ರೆ ರಾತ್ರಿ ಇಡೀ darshan ಏನ್ ಮಾಡಿದ್ದಾರೆ, ಅಲ್ಲಿ ಏನೆಲ್ಲ ಆಯ್ತು, ಅದ್ರ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ವೀಕ್ಷಕರೇ, 13 ಮಂದಿಯನ್ನ 6 ದಿನ ಕಸ್ಟಡಿಗೆ ಪೊಲೀಸರು ತೆಗೆದುಕೊಂಡಿದ್ದಾರೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳಿಗೆ ಆ ಪೊಲೀಸರು ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅಂದ್ರೆ ಅವ್ರ ಕಸ್ಟಡಿಗೆ ತೆಗೆದುಕೊಂಡಿರೋದ್ರಿಂದ ಅಲ್ಲಿ ಬೆಡ್ಶೀಟ್, ಕಾರ್ಪೆಟ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಪೊಲೀಸ್ ಠಾಣೆಯಲ್ಲಿ darshan ಮತ್ತು ಗ್ಯಾಂಗ್ ರಾತ್ರಿ ಇಡೀ ಕಳೆದಿದ್ದಾರೆ. ನೋಡಿ, ನಟ darshan ಪೊಲೀಸ್ ಕಸ್ಟಡಿ ಹಿನ್ನೆಲೆಯಲ್ಲಿ ಪೊಲೀಸ್ ಲಾಕಪ್ ಅನ್ನ ಕ್ಲೀನ್ ಮಾಡಿಸಲಾಯಿತು. ಯಾಕಂದ್ರೆ ಅಲ್ಲಿನ ವ್ಯವಸ್ಥೆಗಳು ಹೇಗಿರುತ್ತೆ ನಿಮ್ಗೆಲ್ರೂ ಕೂಡ ಗೊತ್ತಿರುವಂತಹ ವಿಚಾರ. ಸೊ ಹೀಗಾಗಿ ಅಲ್ಲಿನ ಲಾಕಪ್ ಅನ್ನ ಕ್ಲೀನ್ ಮಾಡಿಸಲಾಯಿತು. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಲಾಕಪ್ನಲ್ಲಿ ನಟ darshan ಅನ್ನ ಅಂದರ್ ಮಾಡಲಾಯಿತು. ರಾತ್ರಿ ಪೊಲೀಸ್ ಲಾಕಪ್ನಲ್ಲೇ darshan ಮಲಗಬೇಕಾಗಿರೋ ಕಾರಣಕ್ಕಾಗಿ ರಾತ್ರಿಯ ಊಟಕ್ಕೆ ಮುದ್ದೆ, ಅನ್ನ, ಸಾಂಬಾರನ್ನ ನೀಡಲಾಗಿತ್ತು. ಏನು ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಹೊರಗಡೆ ಫುಡ್ಗಳನ್ನು ಅಲೋ ಮಾಡೋ ಹಾಗಿಲ್ಲ. ಸೊ ಹೀಗಾಗಿ ಅಲ್ಲಿ ಮಾಡುವಂಥ ಮುದ್ದೆ, ಅನ್ನ, ಸಾಂಬಾರನ್ನೇ ಅಲ್ಲಿ ಕೊಡಲಾಗುತ್ತೆ. 6 ದಿನ ಪೊಲೀಸ್ ಕಸ್ಟಡಿಯಲ್ಲಿ ಅವರು ಇರೋದ್ರಿಂದ ಅಲ್ಲೇ ಊಟ ಮಾಡಬೇಕು, ಅಲ್ಲೇ ಕಾಲವನ್ನ ಕಳಿಬೇಕು. ಇನ್ನು 6 ದಿನ ಪೊಲೀಸ್ ಲಾಕಪ್ನಲ್ಲಿ ನಟ darshan ಇರೋದ್ರಿಂದಾಗಿ ವಿಚಾರಣೆಯ ನಂತರ ಲಾಕಪ್ನಲ್ಲೇ ಲಾಕ್ ಮಾಡ್ತಾರೆ, ಎಲ್ಲೂ ಕೂಡ ಅವ್ರನ್ನ ಬಿಡೋದಿಲ್ಲ. ಇನ್ನು ಅವ್ರಿಗೆ ರಾತ್ರಿ ಮಲಗೋದಕ್ಕೆ ಚಾಪೆ, ದಿಂಬು, ಬೆಡ್ಶೀಟನ್ನು ಪೊಲೀಸರು ನೀಡಿದ್ರು. ಪೊಲೀಸರ ಸರ್ಪಗಾವಲಿನಲ್ಲೇ ನಟ darshan ಇಡೀ ರಾತ್ರಿ ಕಳೆದಿದ್ದಾರೆ. ಇನ್ನು darshan ಜೊತೆ ಯಾರೆಲ್ಲ ಇದ್ದಾರೆ ಅಂತ ನೋಡೋದೇ ಆಗಿದ್ದಲ್ಲಿ darshan ಜೊತೆ ವಿನಯ್ ಹಾಗೂ ರಾಘವೇಂದ್ರ ಕೂಡ ಒಂದೇ ಲಾಕಪ್ನಲ್ಲಿ ಇದ್ದಾರೆ. ಇತರ ಆರೋಪಿಗಳೇನಿದ್ದಾರಲ್ಲ ಅವ್ರಿಗೆ ಬೇರೆ ಬೇರೆ ಲಾಕಪ್ನಲ್ಲಿ ಇರಿಸಲಾಗಿದೆ. ಇನ್ನು RR ನಗರ ಶೆಡ್ನಲ್ಲಿ ಮಹಜರನ್ನು ಕೂಡ ಮಾಡುವಂತಹ ಎಲ್ಲ ಚಾನ್ಸಸ್ಗಳು ಕೂಡ ಇವತ್ತು ಇದೆ. darshan ಬಂಧನದ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಸಿಬ್ಬಂದಿಯನ್ನ ಕೂಡ ನಿಯೋಜನೆ ಮಾಡಿದ್ದಾರೆ. ಆದರೆ ರಾತ್ರಿಯೆಲ್ಲ darshan ಏನ್ ಮಾಡಿದ್ದಾರೆ ಗೊತ್ತಾ? ಈ ಒಂದು ಸುದ್ದಿ ಈಗ ಸಾಕಷ್ಟು ಸದ್ದು ಮಾಡ್ತಾ ಇದೆ. ನೋಡಿ, ರಾತ್ರಿಯೆಲ್ಲ ಕೆಲ ಆರೋಪಿಗಳು ತಲೆನೋವು, ಮೈಕೈ ನೋವು ಅಂತ ಹೇಳ್ಕೊಳ್ತಾ ಇದ್ರಂತೆ. ಹೀಗಾಗಿ ಅವರಿಗೆ ಮಾತ್ರೆಯನ್ನ ತರಿಸಿ ಕೊಡಲಾಗಿದೆ. ಪೊಲೀಸ್ ಕಸ್ಟಡಿಯಲ್ಲಿರುವಂತಹ darshan ಮಾತ್ರ ರಾತ್ರಿ ಇಡೀ ಎಚ್ಚರವಾಗಿದ್ರಂತೆ, ಸರಿಯಾಗಿ ಊಟ ಕೂಡ ಮಾಡಿಲ್ಲ ಅನ್ನುವಂಥ ಮಾಹಿತಿ ಇದೆ. ಎದ್ದು ಕುಳಿತಿದ್ರಂತೆ, ಒಂದು ಸ್ವಲ್ಪನೂ ಕೂಡ ಅವರು ಮಲಗಿಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ವೀಕ್ಷಕರೇ, ನಟ ದರ್ಶನ್ ಇದೇ ಮೊದಲೇನಲ್ಲ ಈ ರೀತಿಯಾಗಿ ಜೈಲಿಗೆ ಹೋಗ್ತಾ ಇರೋದು, ನಿಮಗೆಲ್ಲ ಜ್ಞಾಪಕ ಇರ್ಬೋದು. ಅವರು 13 ವರ್ಷಗಳ ಹಿಂದೆ ಅವರ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಆ ಆರೋಪದ ಅಡಿಯಲ್ಲಿ ದರ್ಶನ್ ಮೊದಲ ಸಲ ಜೈಲೂಟವನ್ನ ತಿಂದಿರ್ತಾರೆ. ಅಂದರೆ 2011ರ ಸೆಪ್ಟೆಂಬರ್ನಲ್ಲಿ ಗೆಳತಿ ಮನೆಯಲ್ಲಿ ಪತ್ನಿ ಇದ್ದಾಗ ಅವರು ಡ್ರಿಂಕ್ಸ್ ಮಾಡಿರ್ತಾರೆ. ಸೊ ಆ ಸಂದರ್ಭದಲ್ಲಿ ತೆರಳಿ ಹಲ್ಲೆಯನ್ನು ನಡೆಸ್ತಾರೆ. ಈ ಸಂಬಂಧ ವಿಜಯಲಕ್ಷ್ಮಿ ಪೊಲೀಸರಿಗೆ ದೂರನ್ನು ಕೊಡ್ತಾರೆ. ಆಗ ಕೇಸ್ ಕೂಡ ದಾಖಲಾಗಿರುತ್ತೆ. ಅವರು ಜೈಲಿನಲ್ಲಿ ಮುದ್ದೆ ಮುರಿಬೇಕಾಗುತ್ತೆ. ಅದಾದ ಬಳಿಕ ರಾಜಿ ಸಂಧಾನ ಆಗುತ್ತೆ. ತದನಂತರ ಅವರು ಜೈಲಿನಿಂದ ವಾಪಸ್ ಹೊರಗಡೆ ಬರ್ತಾರೆ. ಏನು ನಟ ದರ್ಶನ್ ಈವರೆಗೂ ಯಾವ ರೀತಿಯಾಗಿ ಅವಾಂತರಗಳನ್ನ ಮಾಡಿದ್ದಾರೆ ಅಂತ ನೋಡೋದೇ ಆಗಿದ್ದಲ್ಲಿ, ಆ ಪತ್ನಿ ವಿಜಯಲಕ್ಷ್ಮಿ ಮೇಲಿನ ಹಲ್ಲೆ ಪ್ರಕರಣದಲ್ಲಿ ಬಂಧನ ಆಗಿತ್ತು. ಶ್ರೀರಂಗಪಟ್ಟಣದಲ್ಲಿ ಅಭಿಮಾನಿಯ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಮಾಧ್ಯಮಗಳನ್ನ ಅಶ್ಲೀಲವಾಗಿ ನಿಂದಿಸಿ 1 ವರ್ಷ ಅವರನ್ನ ನಿಷೇಧಿಸಲಾಗಿತ್ತು. ಅದಾದ ಬಳಿಕ ಪುನೀತ್ ರಾಜ್ಕುಮಾರ್ ವಿರುದ್ಧ ಮಾತನಾಡಿದ್ದು ತೀವ್ರ ವಿವಾದವನ್ನ ಹುಟ್ಟಾಕಿತ್ತು. ವನ್ಯಜೀವಿಗಳನ್ನ ಸಾಕಿ ಅರಣ್ಯ ಇಲಾಖೆಯ ಕೆಂಗೆಣ್ಣಿಗೆ ಗುರಿಯಾಗಿದ್ರು. ಹಾಗೆಯೇ ಮೈಸೂರು ಹೋಟೆಲ್ನಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದ್ರು. ನಿರ್ಮಾಪಕ ಉಮಾಪತಿ ಗೌಡ ಅವರಿಗೆ ನಿಂದನೆ ಮಾಡಿದ್ರು. ಕಾಟೇರಿ ಸಿನಿಮಾ ಸಕ್ಸಸ್ ಪಾರ್ಟಿಯಲ್ಲಿ ಮಹಿಳೆಯರ ಅವಹೇಳನೆಯನ್ನ ಮಾಡಿದ್ರು. ಯಜಮಾನ ಚಿತ್ರೀಕರಣದ ಸೆಟ್ನಲ್ಲಿ ಸಹ ನಟನ ಮೇಲೆ ಹಲ್ಲೆ ಮಾಡಿದ್ರು. ದರ್ಶನ್ ಮನೆಯಿಂದ ಹುಲಿ ಉಗುರು ವಶಪಡಿಸಿಕೊಂಡಿತ್ತು ಸರ್ಕಾರ. ಈ ರೀತಿಯಾಗಿ ಇತ್ತೀಚಿನ ಇವರ ಹಗರಣಗಳು ಇದ್ದಾವೆ. ಸೊ ಎಂಥ ನಟ ಆಗಲಿ ಏನೇ ಆಗಲಿ, ಆದರೆ ಅವರ ವ್ಯಕ್ತಿತ್ವ ಅನ್ನೋದು ಇಲ್ಲಿ ತುಂಬಾನೇ ಮುಖ್ಯ ಆಗುತ್ತೆ. ವ್ಯಕ್ತಿತ್ವ ಸರಿಯಾಗಿಲ್ಲ, ತೆರೆ ಮೇಲೆ ಮಾತ್ರ ಹೀರೋ ಆದರೆ ನಿಜ ಜೀವನದಲ್ಲಿ ವಿಲನ್ ಆದರೆ ಏನು ಪ್ರಯೋಜನ? ಇವರ ತಂದೆ ತೂಗುದೀಪ ಶ್ರೀನಿವಾಸ್ ತೆರೆ ಮೇಲೆ ವಿಲನ್ ಆಗಿದ್ರು, ಆದರೆ ನಿಜ ಜೀವನದಲ್ಲಿ ಹೀರೋ ಆಗಿ ಕಂಡಂಥವ್ರು. ಆದರೆ ಈಗ ಮಗ ಮಾತ್ರ ತೆರೆ ಮೇಲೆ ಹೀರೋ ಆದ್ರೂ ಕೂಡ ತೆರೆ ಹಿಂದೆ ಯಾವ ರೀತಿಯಾಗಿ ವಿಲನ್ ಆಗಿದ್ದಾರೆ ಅನ್ನೋದನ್ನ ನೀವೆಲ್ಲ ನೋಡ್ತಾ ಇದ್ದೀರಾ. ಇನ್ನು ಈ ಬಗ್ಗೆ ನೀವೇನು ಹೇಳ್ತೀರಾ ಕಮೆಂಟ್ ಮೂಲಕ ತಿಳಿಸ್ಬೋದು. Thank you.